ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಆರ್ಥಿಕ ಪುನಶ್ಚೇತನಗೊಳ್ಳುವಲ್ಲಿ ಸಹಕಾರಿಯಾಗಿದೆ. ಐದು ಯೋಜನೆಗಳು ಪ್ರತಿಶತ ತೊಂಬತ್ತರಿಂದ ತೊಂಬತ್ತೈದರಷ್ಟು ಕಾರ್ಯಗತವಾಗಿದ್ದು, ಶೇಕಡ ನೂರರಷ್ಟು ಪ್ರಗತಿ ಸಾಧಿಸುವ ನಿಟ್ಟಿನಲ್ಲಿ ಗ್ಯಾರಂಟಿ ಸಮಿತಿಯವರು, ಅಧಿಕಾರಿಗಳು ಕಾರ್ಯನಿರ್ವಹಿಸುವತ್ತ ಹೆಚ್ಚಿನ ಕೆಲಸ ಮಾಡಬೇಕು ಎಂದು ಗ್ಯಾರಂಟಿ ಸಮಿತಿ ತಾಲೂಕಾಧ್ಯಕ್ಷ ಡಿ.ಡಿ.ಮೋರನಾಳ ಹೇಳಿದರು.
ನಾವು ಬರೀ ಎರಡು ಸಾವಿರ ರೂಪಾಯಿ ನಾವು ಅನೌನ್ಸ್ ಮಾಡಿದ್ರೆ ನಮ್ಮ ಬೇರೆ ಪಕ್ಷದವರು ಎರಡೂವರೆ ಸಾವಿರ ರೂಪಾಯಿ, ಇದಾವೆ ಬಿಜೆಪಿ ಅವರೇ ಎರಡೂವರೆ ಸಾವಿರ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ. ಇವತ್ತು ಇದೇ ರೀತಿ ಗೃಹ ಜ್ಯೋತಿ, ಆಮೇಲೆ ನಿಮ್ಗೆ ಗೃಹಲಕ್ಷ್ಮಿ ಇಂಥ ಯೋಜನೆಗಳನ್ನ ಅವರು ಇದನ್ನ ಮಾಡಕ ಅಂದ್ರೆ ಅವರು ಎಲ್ಲರೂ ಕೂಡ ಒಪ್ಕೊಂಡಾರಂತ. ಇದನ್ನ ಅವರು ಬೇಕು ಭಾಳ ರಾಜಕೀಯ ದೃಷ್ಟಿಯಿಂದ ಏನಾದರೂ ವಿರೋಧ ಮಾಡ್ಬೋದು. ಈಗ ಅವರು ಬೇರೆ ರಾಜ್ಯದಾಗ ಅನೌನ್ಸ್ ಮಾಡ್ಯಾರಂದ್ರೆ ಅದ್ರ ಅರ್ಥ ಎಲ್ಲರೂ ಇದನ್ನ ಒಪ್ಕೊಂಡಾರಂತಾನೆ ತಿಳ್ಕೊಬೇಕಾಗತ್ತೆ.
ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ತಾಲೂಕಾ ಪಂಚಾಯತ್ ಸಾಮರ್ಥ್ಯ ಸೌಧದಲ್ಲಿ ಜರುಗಿದ ತಾಲೂಕಾ ಗ್ಯಾರಂಟಿ ಸಮಿತಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದರು. ಸರ್ಕಾರವು ಗ್ಯಾರಂಟಿ ಯೋಜನೆಗಳ ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಹಾಗೂ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅನ್ವಯ ಯೋಜನೆಯ ಅನುಷ್ಠಾನಕ್ಕೆ ಐವತ್ತೆಂಟು ಸಾವಿರ ಕೋಟಿ ರೂಗಳನ್ನು ತೆರೆದಿರಿಸಿದೆ. ತಾಲೂಕಿನಲ್ಲಿಯೂ ಶೇಕಡಾ ನೂರರಷ್ಟು ಪ್ರಗತಿ ಸಾಧಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ವ್ಯಾಪ್ತಿಯ ಇಲಾಖೆಗಳ ಅಧಿಕಾರಿಗಳು ಮಾಹಿತಿ ನೀಡಿದರು.
ಆ ಪಕ್ಷ ಈ ಪಕ್ಷ ಅನ್ನೋದಕ್ಕಿಂತ ಎಲ್ಲಾ ಪಕ್ಷದವರು ಕೂಡ ಈ ಪಂಚ ಗ್ಯಾರಂಟಿ ಯೋಜನೆ ಏನದಾವು ಅದಕ್ಕೊಂದು ಹೆಸರು ಬದಲಾವಣೆ ಮಾಡಿ ಬೇರೆ ರೂಪದಾಗ ಎಲ್ಲರೂ ಕೂಡ ಈ ಏನು ಈ ಇಂಥ ಯೋಜನೆಗಳನ್ನ ಪ್ರತಿಯೊಬ್ಬರು ಕೂಡ ಅನೌನ್ಸ್ ಮಾಡಕತ್ತಾರ.
ಎಲ್ಲ ಪಕ್ಷದವರು ಒಪ್ಕೊಂಡಿದ್ದಾರೆ ಪಂಚ.
ಅಂದ್ರ ಎಲ್ಲರೂ ಇದು ಇದರಿಂದ ಒಳ್ಳೇದಾಗತ್ತ ಅಂತ ಒಪ್ಕೊಂಡಂಗಂತ.
ಒಳ್ಳೇದಾಗೈತೆ ಬಿಡ್ರಿ, ಆರ್ಥಿಕ ಸುಧಾರಿಸೋದು.
ಹೀಗಾಗಿ ಈ ಐದು ಪಂಚ ಗ್ಯಾರಂಟಿ ಯೋಜನೆಗಳದಾವಲ್ಲ, ನಿಜವಾಗ್ಲೂ ಒಂದು ಆ ಆರ್ಥಿಕವಾಗಿ ನಮ್ಮ ರಾಜ್ಯ ಮುಂದೆ ಬರಕ್ಕೆ ಸಾಕಷ್ಟು ಅನುಕೂಲ ಆಗೈತಿ. ಅದಕ್ಕೆ ಒಟ್ಟಾರೆ ಹೇಳೋದಂತಂದ್ರ ನಮ್ಮ ಸದಸ್ಯರು ನೀವು ನಿಮ್ಗೆ ಏನು ಸರ್ಕಾರ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟತಿ, ಒಳ್ಳೆ ನಿಮ್ಗೆ ಬಡಬಗ್ಗರಿಗೆ ಅನುಕೂಲ ಮಾಡ್ತಕ್ಕಂಥ ಒಂದು ಅವಕಾಶ ಕೊಟ್ಟತಿ. ಆ.
ಸಭೆಯಲ್ಲಿ ಯೋಜನಾಧಿಕಾರಿ ವಿಜಯಕುಮಾರ್ ಬೆಣ್ಣೆ, ಜಲಾನ್ ಸಾಬ್ ಒಡ್ಡಟ್ಟಿ, ಉಮೇಶ್ ಕಲಾಲ್, ನಾಗರಾಜ್ ಸಜ್ಜನರ್, ರಾಮಣ್ಣ ಮೆಗಳಮನಿ, ಭುವನೇಶ್ವರಿ ಕಲ್ಲಕುಟಿಗರ್, ನಿಂಗಪ್ಪ ಮಜ್ಜಿಗಿ, ಎಚ್ಎಂ ಕಾತರ್ಕಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.